ರಾಜ್ಯಾದ್ಯಂತ ಇವತ್ತು ಡಿ ಬಾಸ್ ಅಭಿಮಾನಿಗಳು ತಮ್ಮ ನೆಚ್ಚಿನ ಬಾಸ್ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅದರಲ್ಲೂ ಫ್ಯಾನ್ಸ್ಗಳು ಹಾರ ಹಾಕಿ, ಕಟ್ಔಟ್ ಹಾಕಿ, ಆ ಹಾಲಿನ ಅಭಿಷೇಕ ಹಾಕಿ ಬರ್ತ್ಡೇ ಮಾಡೋದು ಒಂದ್ ಕಡೆ ಆದ್ರೆ, ಇಲ್ಲೊಬ್ಬ ಅಭಿಮಾನಿ ಡಿ ಬಾಸ್ ಬರ್ತ್ಡೇಗೆ ವ್ಯಕ್ತಿಯೊಬ್ಬರ ಮನೆಯನ್ನ ರಿಪೇರಿ ಮಾಡಿಸ್ಕೊಟ್ಟು ಇವತ್ತು ಅದರ ಉದ್ಘಾಟನೆಯನ್ನ ಮಾಡ್ತಿದ್ದಾರೆ. ಮಳೆಗಾಲ ಬಂದ್ರೆ ಸೋರ್ತಿದ್ದಂತಹ ಮನೆಗೆ ಸಂಪೂರ್ಣ ಸ್ವತಃ ಖರ್ಚು ಮಾಡಿ ಶೀಟ್ಗಳನ್ನ ಹಾಕಿಸಿ ಇವತ್ತು ಅದರ ಬಾಗಿಲ ಪೂಜೆಯನ್ನು ಕೂಡ ಮಾಡ್ತಿದ್ದಾರೆ. ಬನ್ನಿ, ನಾನೀಗ ಅವ್ರ ಜೊತೆ ಮಾತನಾಡುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಅನ್ನದಾತ ಸೇವಾ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ನಾಗರಾಜ್ ಸಾಲ್ಗೇರಿ ಅವರು ಡಿ ಬಾಸ್ ಅವರ ಬರ್ತ್ಡೇ ದಿನ ಇವತ್ತು ಈ ಮನೆಯನ್ನ ಉದ್ಘಾಟನೆ ಮಾಡ್ತಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಚಾಲೆಂಜಿಂಗ್ ಸ್ಟಾರ್ ಬರ್ತ್ಡೇ ಏನು ನಾಡಿನಾದ್ಯಂತ ವಿವಿಧ ರೀತಿಯಲ್ಲಿ ಅಭಿಮಾನಿಗಳು ಅನ್ನ ಸಂತರ್ಪಣೆ ಇರ್ಬೋದು, ಈ ರೀತಿ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರೆ ನೀವು ವಿಭಿನ್ನವಾಗಿ ಕಾರ್ಯಕ್ರಮವನ್ನ ಮಾಡ್ತಿದ್ದೀರಾ. ಯಾ- ಯಾವ ರೀತಿ ಇನ್ಸ್ಪಿರೇಷನ್ ಸರ್?
ಯಾವ್ದು ರೀತಿ ಇಂಪ್ರೆಷನ್ ಅಂತಂದರೆ, ನಾವು ಫಸ್ಟು ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಎಲ್ಲರೂ ಈಗ ದರ್ಶನ್ ಅಭಿಮಾನಿಗಳಂತಂದರೆ ಹುಚ್ಚಾಟ ಆಡ್ತಾರೆ, ಆ ಥರ ಇದನ್ನ ಮಾಡ್ತಾರೆ, ಅವರು ಒಂಥರ ರೌಡಿಗಳು ಮಾಡ್ದಂಗೆ ಮಾಡ್ತಾರೆ, ಆ ಟೈಪ್ ಮಾಡ್ತಾರೆ, ಈ ಟೈಪ್ ಮಾಡ್ತಾರೆ ಅಂತ ಭಾಳ ಕೇಳಿದ್ವಿ ನಾವು. ಎಲ್ಲ ದರ್ಶನ್ ಅಭಿಮಾನಿಗಳು ಯಾವ ಥರ ಅದಾವೆ ಅಂತಂದ್ರೆ, ಬಾಸ್ಗಡೆ ಅವ್ರು ಅವ್ರು ಎಷ್ಟು ಕಷ್ಟಪಟ್ಟು ಮೇಲೆ ಬಂದರು, ಅವ್ರು ಯಾವ ಥರ ಕಷ್ಟಪಟ್ಟು, ಆಮೇಲೆ ಬಡವ್ರಿಗೆ ಯಾರಿಗೂ ಗೊತ್ತಾಗದೆ ಹೆಲ್ಪ್ ಮಾಡ್ತಾರೆ ಅವರು. ನಿಮಗೆ ನಿಮಗೆ ಗೊತ್ತಿರಬೇಕು ಎಲ್ಲ ಮೀಡಿಯಾದವ್ರಿಗೆ. ಆ ಥರ ನಾವು ಮಾಡ್ಬೇಕಂತ ಭಾಳ ಆಸೆ ಇತ್ತು. ಅದು ಭಾಳ ವರ್ಷದ ನಾವು ಮಾಡ್ಕೊಂಡು ಬಂದು ಅನ್ನದಾತ ಸೇವಾ ಸಂಸ್ಥೆ ಮಾಡ್ಕೊಂಡು ಬಂದು. ನನಗೆ ಇನ್ಸ್ಪಿರೇಷನ್ ಅಂತಂದರೆ ದರ್ಶನ್ ಸರೇ. ಅವ್ರು ಯಾವ ಥರ ಅವ್ರು ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು, ಆ ಇನ್ಸ್ಪಿರೇಷನ್ ಮೇಲೆ ನಾವು ಈ ಆ, ಬಡ ಮಹಿಳೆಗೆ ನಮ್ಮ ಕಡೆಯಿಂದ ಹೆಲ್ಪ್ ಮಾಡಿದ್ವಿ ಮೇಡಮ್.
ಈ ಮನೆಯ ಮಾಲೀಕರಾಗಿರುವಂತಹ ಶಶಿಕಲಾ ಲಮಾಣಿಯವರೀಗ ನಮ್ಮ ಜೊತೆ ಇದ್ದಾರೆ. ಏನು ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಸೆನ್ಸೇಷನ್ ಕ್ರಿಯೇಟ್ ಮಾಡುತ್ತೆ ಇವ್ರು ಮಾಡಿದಂಥ ವಿಡಿಯೋ. ಸುದೀಪ್ ಅಭಿಮಾನಿಗಳು ಯಾರಾದರೂ ಇದ್ರೆ ಸೋರ್ತಿರ್ತಕ್ಕಂಥ ಮನೆಯನ್ನ ರಿಪೇರಿ ಮಾಡಿಸ್ಕೊಡಿ ಅಂತ ಕಳೆದ ಮೂರ್ನಾಲ್ಕು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಈಗ ಡಿ ಬಾಸ್ ಅಭಿಮಾನಿಗಳು ಈ ಮನೆಯನ್ನ ರಿಪೇರಿ ಮಾಡಿಕೊಟ್ಟಿದ್ದಾರೆ. ಬನ್ನಿ, ಮನೆಯ ಮಾಲೀಕರಾಗಿರುವಂತಹ ಶಶಿಕಲಾ ಅವ್ರನ್ನ ನಾನು ಮಾತನಾಡಿಸೋ ಪ್ರಯತ್ನ ಮಾಡ್ತೇನೆ. ಏನ್ ಅನ್ನಿಸ್ತಾ ಇದೆ ಇವಾಗ ಮಳೆಗಾಲ ಬಂದ್ರೆ ಸೋರ್ತಾ ಇರೋ ಮನೆ ರಿಪೇರಿ ಆಗಿದೆ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ಅದು ಯಾರು ಮಾಡಿಸ್ತಿದ್ರೋ ಗೊತ್ತಿಲ್ಲ, ನಾನೆಲ್ಲ ಹೀರೋರಿಗೆ ಹೇಳಿದ್ರು ಈ ಮಾಡಿಸಿಲ್ಲ. ಆದರೆ ಅನ್ನದಾತ ಸಂಸ್ಥೆ ನಾಗರಾಜ್ ಸರ್ ಆದರೂ ಮಾಡಿಸಿದ್ದಾರೆ. ಯಾರೂ ಮುಂದೆ ಬರಲಿಲ್ಲ ಮೇಡಮ್. ನಾನು ಸುಮಾರು ಒಂದು ತಿಂಗಳ ಎರಡು ತಿಂಗಳನೇ ಆಗಕ್ಕೆ ಬಂತು ವಿಡಿಯೋ ಮಾಡಿ, ಒಬ್ಬರು ಯಾರೂ ಬರಲಿಲ್ಲ ಮೇಡಮ್. ಎಷ್ಟು ಖರ್ಚು, ಲಕ್ಷದ ಮೇಲೆ ಖರ್ಚು ಬಂದಿದೆ ಮೇಡಮ್. ಅದು ನಾಗರಾಜ್ ಸರ್ ಅವರೇ ಮಾಡಿಸಿದ್ದಾರೆ, ಅನ್ನದಾತ ಸಂಸ್ಥೆಯವರು.
ಅಮೌಂಟ್ ಹೇಳ್ಬೇಡ.
ಮತ್ತೆ ಆ ಹೀರೋ ಮಾಡಲಿಲ್ಲ, ಈ ಹೀರೋ ಮಾಡಲಿಲ್ಲ ಅಂತ ನನಗೂ ಏನು ಬೇಜಾರಿಲ್ಲ ಮೇಡಮ್. ನನಗೆ ಮನೆ ಒಂದು ರೆಡಿ ಮಾಡಿಸ್ಕೊಟ್ಟಿದಾರಲ್ಲ ನಾಗರಾಜ್ ಸರ್, ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಅವ್ರಿಗೆ ಒಳ್ಳೇದಾಗಲಿ.